ಹಾಯ್ ಎಲ್ಲರಿಗೂ ನಮಸ್ಕಾರ. Triveni Kannada YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಧನ್ಯವಾದ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕನ್ನ ಆನ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನಾನಿವತ್ತು ತೋರಿಸ್ತಿರೋದು ಹೀರೆಕಾಯಿ ಬಸ್ಸಾರು ಯಾವ ತರ ಮಾಡೋದು ಅಂತ. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕ ಪೀಸ್ ಆಗಿ ಹೀರೆಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಇದಕ್ಕೆ ನಾನು ತೊಗರಿ ಬೇಳೆ ತಗೊಂತಿದ್ದೀನಿ. ಯಾಕೆ ಅಂತ ಅಂದ್ರೆ ಕಡಲೆಬೇಳೆ ತಗೊಂತಿಲ್ಲ ಇದಕ್ಕೆ. ಎಲ್ಲರೂ ಆಲ್ಮೋಸ್ಟ್ ಆಲ್ ಕೋಸಿನ ಸಾರು ಅದನ್ನೆಲ್ಲ ಮಾಡಿದಾಗ ಬಸ್ಸಾರು ಮಾಡ್ತಾರಲ್ಲ, ಅದಕ್ಕೆ ಕಡಲೆಬೇಳೆ ಯೂಸ್ ಮಾಡ್ತಾರೆ. ನಾನು ಕಡಲೆಬೇಳೆ ಯೂಸ್ ಮಾಡ್ತಿಲ್ಲ, ತೊಗರಿ ಬೇಳೆ ಯೂಸ್ ಮಾಡ್ತಿದ್ದೀನಿ. ಇಲ್ಲಿ ನೋಡಿ, ಇದು ತುಂಬಾ ಚೆನ್ನಾಗಿ ಬರುತ್ತೆ. ಪ್ಲೀಸ್ ಎಲ್ಲ ಒಂದ್ಸಲ ಟ್ರೈ ಮಾಡಿ. ಇಲ್ಲಿ ಕಾಣಿಸ್ತಿದೆಯಲ್ಲ ತೊಗರಿ ಬೇಳೆನು ಮತ್ತೆ ಹೀರೆಕಾಯಿನ ಯಾವ ತರ ಕಟ್ ಮಾಡ್ಕೊಂಡಿದೀನಿ ಅಂತ, ಅದನ್ನ ಒಂದ್ ಎರಡ್ ಮೂರ್ ಸಲ ವಾಶ್ ಮಾಡಾದ್ಮೇಲೆ ನಮಗೆ ಹೀರೆಕಾಯಿ ಮುಳುಗೋ ಅಷ್ಟು ನೀರ್ ತಗೊಳ್ಳಿ. ನೀವು ನಮ್ಮನೇಲಿ ಎಷ್ಟ್ ಜನ ಇದಾರೆ ಅಷ್ಟು ಕ್ವಾಂಟಿಟಿ ನೋಡ್ಬಿಟ್ಟು ತಗೋಬೇಕು. ಇಲ್ಲಿ ನೋಡಿ, ಎರಡ್ ಟೇಬಲ್ ಸ್ಪೂನ್ ಉಪ್ಪು ಹಾಕ್ತಿದೀನಿ ನಾನು. ಇವಾಗ ಫ್ಲೇಮ್ ನ ಆನ್ ಮಾಡ್ಬಿಟ್ಟು ವಿಸಲ್ ಹೊಡ್ಸ್ಕೊಳ್ಳೋಣ. ಒಂದೇ ವಿಸಲ್ ಬರ್ಬೇಕು, ನೆನ್ಪಿಟ್ಕೊಳ್ಳಿ. ವಿಸಲ್ ಒಂದೇ ಬಂದಿದ ತಕ್ಷಣ ತೆಗೆದ್ ಬಿಡ್ಬೇಕು. ಅದನ್ನ ಕುಕ್ಕರ್ನ ತಣ್ಣೀರೊಳಗಡೆ ಇಟ್ಬಿಡಿ, ಇಲ್ಲ ತಣ್ಣ ಕುಕ್ಕರ್ ಮೇಲೆ ಸ್ವಲ್ಪ ತಣ್ಣೀರ್ ಹಾಕಿ ವಿಸಲ್ ಹೋಗುತ್ತೆ ಅದು. ಆಮೇಲೆ ತೆಗೆದ್ಬಿಟ್ಟು ನೀರ್ ಸೋಸಿಟ್ಕೋಬೇಕು. ಇಲ್ಲಿ ನೋಡಿ, ಖಾರಕ್ಕೆ ತೋರಿಸ್ತಿದೀನಿ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತಗೊಂಡಿದ್ದೀನಿ. ಆಮೇಲೆ ತೆಂಗಿನಕಾಯಿ, ಟೊಮೊಟೊ, ಈರುಳ್ಳಿ, ಗಸಗಸೆ ಅದನ್ನೆಲ್ಲ ತಗೋಬೇಕು. ಇಲ್ಲಿ ನೋಡಿ ತೋರಿಸ್ತಿದ್ದೀನಿ. ಚಕ್ಕೆ, ಲವಂಗ, ಜೀರಿಗೆ, ಗಸಗಸೆ, ಆಮೇಲೆ ಒಂದ್ ಟೇಬಲ್ ಸ್ಪೂನ್ ಗಸಗಸೆ ತಗೊಳ್ಳಿ, ಒಂದ್ ಎರಡು ಟೇಬಲ್ ಸ್ಪೂನು ಕಡಲೆ ತಗೊಳ್ಳಿ. ಆಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಸಾಂಬಾರ್ ಪುಡಿ ತಗೊಳ್ಳಿ. ಆಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ ತಗೊಳ್ಳಿ. ಇಲ್ಲಿ ನೋಡಿ, ಈರುಳ್ಳಿ, ಕೊತ್ತಂಬರಿ, ಟೊಮೊಟೊ, ಕಾಯಿ, ಬೆಳ್ಳುಳ್ಳಿ ಮತ್ತೆ ಕರಿಬೇವು ಒಂದೆರಡು ಎಲೆ ತಗೊಂಡಿದ್ದೀನಿ. ಕರಿಬೇವು ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ತೋರಿಸ್ತಿದ್ದೀನಲ್ಲ ಅಷ್ಟು. ಇವಾಗ ಒಂದ್ ಬಾಣ್ಲಿ ಇಟ್ಬಿಟ್ಟು ಅದಕ್ಕೆ ಒಂದ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಖಾರನ ಹುರಿಬೇಕು. ನಾವು ಖಾರ ರುಬ್ತೀವಿ ಅಂತ ಅಂದ್ರೆ ನಾವೇನೇನ್ ಮಸಾಲೆ ತಗೊಂಡಿದೀವಿ ಅದನ್ನೆಲ್ಲ ಹುರಿದು ಮಾಡಿದ್ರೆ ಬಸ್ ಸಾಂಬಾರ್ ಚೆನ್ನಾಗ್ ಬರುತ್ತೆ. ಇದು ನಿಮ್ಗೆ ಹಾಸನ್ ಸೈಡ್ ಅವ್ರಿಗೆ ಜಾಸ್ತಿ ಗೊತ್ತಿರುತ್ತೆ ಇದು. ಇಲ್ಲಿ ನೋಡಿ, ಫಸ್ಟ್ ಬೆಳ್ಳುಳ್ಳಿನೂ ಮತ್ತೆ ನಾನು ಇವಾಗ ಅದಕ್ಕೆ ಕರ್ಬೇವ್ ಹಾಕ್ತಿದೀನಿ. ಕರ್ಬೇವ್ ಹಾಕಿ ಮಾಡಿ ಸಾಂಬಾರ್ನ ಸಖತ್ತಾಗಿ ಬರುತ್ತೆ ಟೇಸ್ಟ್. ಬಸ್ಸಾರ್ಗೆ ಯಾವತ್ತು ಕರ್ಬೇವು ಮತ್ತೆ ಇಂಗು ತುಂಬಾ ಟೇಸ್ಟ್. ಆಮೇಲೆ ಎರಡು ಈರುಳ್ಳಿ ತಗೊಂಡಿದ್ದೆ, ಅದ್ರಲ್ಲಿ ಒಂದೂವರೆ ಈರುಳ್ಳಿನ ಇವಾಗ ಹಾಕ್ತಿದೀನಿ. ಇನ್ನರ್ಧ ಪಲ್ಯಕ್ಕೆ ಎತ್ತಿಟ್ಟಿದೀನಿ. ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ ಈ ತರ. ಇದನ್ನ ಚೆನ್ನಾಗಿ ಒಂಬಣ್ಣ ಬರೋವರ್ಗ ನೀಟಾಗಿ ಹುರಿಬೇಕು. ಅದಾದ್ಮೇಲೆ ಆಮೇಲೆ ಇವಾಗ ಟೊಮೊಟೊ ತಗೊಂತಿದೀನಿ ನೋಡಿ. ಯಾಕೆಂದ್ರೆ ಹುಣ್ಸೆಹಣ್ಣು ತಗೊಂಡಿರ್ತೀರಲ್ಲ, ಟೊಮೊಟೊ ಒಂದೆರಡು ಹಾಕೊಳ್ಳಿ ಸಾಕು. ಹುಣ್ಸೆಹಣ್ಣು ನೀವ್ ಎಷ್ಟ್ ತಗೊಂತೀರಾ ಅದಕ್ಕಿಂತ ಸ್ವಲ್ಪ ಕಮ್ಮಿ ಟೊಮೊಟೊ ತಗೊಳ್ಳಿ. ಯಾಕೆಂದ್ರೆ ಸಾಂಬಾರು ಬಸ್ ಸಾಂಬಾರ್ ಸ್ವಲ್ಪ ಹುಳಿ ಹುಳಿ ಆಗಿದ್ರೆ ಚೆನ್ನಾಗಿರುತ್ತೆ. ಸೊ ಅದ್ರಿಂದ ಇವಾಗ ನೋಡಿ, ಎರಡು ನಾನು ಎರಡು ಟೊಮೊಟೊ ತಗೊಂಡಿದ್ದೀನಿ, ಅದನ್ನು ಹುರಿತಿದ್ದೀನಿ ಇವಾಗ ನೀಟಾಗಿ. ಟೊಮೊಟೊನು ಸ್ವಲ್ಪ ಸ್ಮ್ಯಾಶ್ ಆಗ್ಬೇಕು, ನೀಟಾಗಿ ಮೆತ್ತ ಮೆತ್ತಗಾಗ್ಬೇಕು, ಅವಾಗ ಚೆನ್ನಾಗಿರುತ್ತೆ. ಯಾವುದೇ ಸಾಂಬಾರ್ ಮಾಡಿ ನೀವು ಅದಕ್ಕೆ ಖಾರನ ಈರುಳ್ಳಿನ ಎಣ್ಣೆಲಿ ಹುರಿದ್ಬಿಟ್ಟು ಹಾಕಿ, ಅವಾಗ ತುಂಬಾ ಟೇಸ್ಟ್ ಕೊಡುತ್ತೆ ಸಾಂಬಾರ್ಗಳು. ನೀವು ಒಂದ್ಸಲ ಟ್ರೈ ಮಾಡಿ, ಟ್ರೈ ಮಾಡ್ಬಿಟ್ಟು ನನ್ಗೆ ಹೇಳಿ ಆಯ್ತಾ. ಇವಾಗ ನಾನು ಚಕ್ಕೆ ಮತ್ತೆ ಎರಡು ಲವಂಗ ತಗೊಂಡಿದ್ದೀನಿ. ಇದಕ್ಕೆ ನಾನು ಕಾಳ್ಮೆಣ್ಸ್ ಹಾಕ್ತಿಲ್ಲ. ಬಸ್ಸಾರ್ಗೆ ಯಾವತ್ತೂ ಅಷ್ಟೇ ಕಾಳ್ಮೆಣ್ಸ್ನ ಹಾಕ್ಬೇಡಿ, ಚೆನ್ನಾಗಿರಲ್ಲ. ಆಮೇಲೆ ಒಂದ್ ಟೇಬಲ್ ಸ್ಪೂನ್ ಜೀರಿಗೆ ತಗೊಂತಿದ್ದೀನಿ. ಆಮೇಲೆ ಒಂದ್ ಸ್ವಲ್ಪ ಒಂದ್ ಎರಡ್ ಟೇಬಲ್ ಸ್ಪೂನ್ ಅಷ್ಟು ಗಸಗಸೆ ತಗೊಳ್ಳಿ. ಗಸಗಸೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದಕ್ಕೆ. ಆಮೇಲೆ ಕೊನೆಗೆ ಎಲ್ಲ ಹುರಿದಾದ್ಮೇಲೆ ಕೊನೆಗೆ ತೆಂಗಿನಕಾಯಿ ಹಾಕೋಬೇಕು ನಾವು. ಇವಾಗ ನೋಡಿ ಇಲ್ಲಿ ಹುರಿತಿದ್ದೀನಿ, ನಾನು ತೋರಿಸ್ತಿದ್ದೀನಿ ನಿಮ್ಗೆ ಯಾವ ತರ ಹುರಿತಿದ್ದೀನಿ ಅಂತ.
ಇವಾಗ ಹುಣ್ಸೆಹಣ್ಣು ತಗೊಂಡಿದ್ನಲ್ಲ, ಹುಣ್ಸೆಹಣ್ಣ ತೊಳೆದಿಟ್ಕೊಂಡಿದ್ದೆ. ಇವಾಗ ಹುಣ್ಸೆಹಣ್ಣು ಕೂಡ ಹಾಕ್ತಿದ್ದೀನಿ. ಯಾಕೆ ಅಂದ್ರೆ ಅದು ಸ್ವಲ್ಪ ಬಿಸಿ ಆದ್ಮೇಲೆ ಹುಣ್ಸೆಹಣ್ಣು ಕರಗ್ದಂಗ ಆಗುತ್ತಲ್ಲ, ಅವಾಗ ನಮ್ಗೆ ಮಿಕ್ಸಿ ಜಾರಲ್ಲಿ ಸಿಗಾಕೊಳ್ಳಲ್ಲ. ಎಲ್ಲೋ ನಮಗ್ ಸಿಕ್ಕಾಕೊಂಡಾಗ ನಮ್ಗೆ ತೆಗಿಬೇಕು ಅನ್ನೋ ಕಷ್ಟ ಏನು ಇರಲ್ಲ. ಇವಾಗ ನೋಡಿ, ಫ್ಲೇಮ್ ಆಫ್ ಮಾಡಿ ತೆಂಗಿನಕಾಯಿ ಹಾಕ್ತಿದ್ದೀನಿ ಅದಕ್ಕೆ. ಇವಾಗ ನೀಟಾಗಿ ಹುರ್ಕೋಬೇಕು ಅದನ್ನ ಚೆನ್ನಾಗಿ. ಖಾರದ ಪುಡಿ ಸಾಂಬಾರ್ ಪುಡಿ ಹಾಕಕ್ಕಿಂತ ಮುಂಚೆನೆ ನೀವು ಗ್ಯಾಸ್ನ ಆಫ್ ಮಾಡ್ಬಿಡಿ. ಇಷ್ಟು ಹುರ್ದಾದ್ಮೇಲೆ ಸ್ವಲ್ಪ ತಣ್ಣಗಾಗ್ಲಿ. ಸೊ ಅದಕ್ಕೆ ಇವಾಗ ನೋಡಿ, ಹುರ್ಗಡ್ಲೆ ಹಾಕಿ ಮತ್ತೆ ಕಲ್ಸ್ಕೊಂತೀನಿ ಅದನ್ನ ನೀಟಾಗಿ. ಇಲ್ಲಿ ಕಾಣಿಸ್ತಿದೆಯಲ್ಲ ನಾನು ಯಾವ ತರ ಮಾಡ್ತಿದ್ದೀನಿ ಅಂತ. ನೀವು ಇದೇ ತರ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ತುಂಬಾ ಟೇಸ್ಟ್ ಆಗಿ ಬರುತ್ತೆ. ನೀವು ಆಮೇಲೆ ಇನ್ನೊಂದ್ಸಲ ನನಗೆ ಕಮೆಂಟ್ ಮಾಡಿ ಯಾವ ತರ ಬಂತು ಅಂತ. ಅವಾಗ ನನಗೆ ಬೇರೆ ಅಡುಗೆಗಳನ್ನ ಮಾಡಿ ತೋರ್ಸಕ್ಕೆ ಆ ಒಳ್ಳೆ ಎನರ್ಜಿ ಸಿಗುತ್ತೆ ಅಂತ ಅಷ್ಟೇ. ಇವಾಗ ನೋಡಿ, ನಾನು ಬೇಯಿಸ್ಕೊಂಡಿದ್ನಲ್ಲ ಹೀರೆಕಾಯಿನ ಮತ್ತೆ ತೊಗರಿ ಬೇಳೆನ, ಅದನ್ನ ಲಿಡ್ ಓಪನ್ ಮಾಡ್ತಿದ್ದೀನಿ. ತೊಗರಿ ಬೇಳೆ ನೋಡಿ ಎಷ್ಟು ಬೆಂದಿದೆ ಅಂತ ನಿಮ್ಗೆ ಕಾಣಿಸ್ತಿದೆ. ಅದು ಕಡಲೆ ಬೇಳೆ ಅಲ್ಲ, ತೊಗರಿ ಬೇಳೆ. ನೆನ್ ತೊಗರಿ ಬೇಳೆ ಯಾವ ತರ ಬೆಂದಿದೆ ಅಂತ ಕಾಣಿಸ್ತಲ್ಲ ನಿಮ್ಗೆ, ಸೊ ಆ ತರ ಅಷ್ಟೇ. ಇವಾಗ ನೋಡಿ, ಹೀರೆಕಾಯಿ ಕೂಡ ಜಾಸ್ತಿ ಬೆಂದಿಲ್ಲ, ತೊಗರಿ ಬೇಳೆನೂ ಬೆಂದಿಲ್ಲ. ಇದಕ್ಕೆ ಒಂದ್ ಎರಡು ಸೌಟಷ್ಟು ನಾನು ಬೇಯಿಸ್ಕೊಂಡಿರೋ ತರಕಾರಿನ ಹಾಕ್ತಿದ್ದೀನಿ ಇವಾಗ ಇದಕ್ಕೆ ರುಬ್ಬೋಕೆ. ನಾವು ಬೇರೆ ಕೋಸಿನ ಸಾಂಬಾರ್ ಏನಾದ್ರು ಮಾಡ್ತಿದೀವಿ ಅಂದ್ರೆ ಕೋಸ್ನ ಕಡಲೆಬೇಳೆನ ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನ ಹಾಕ್ತಿವಿ. ಅದೇ ತರ ಬಸ್ ಸಾಂಬಾರ್ ಇದನ್ನು ಮಾಡೋದು. ಇದು ತುಂಬಾ ರುಚಿಯಾಗಿ ಬರುತ್ತೆ. ಹೀರೆಕಾಯಿ ಇದ್ರೆ ಯಾವಾಗ್ಲೂ ವೇಸ್ಟ್ ಮಾಡ್ತಾರೆ, ಬಜ್ಜಿ ಮಾಡಿ ವೇಸ್ಟ್ ಮಾಡ್ತಾರೆ. ಸೊ ಅದರಿಂದ ಈ ತರ ಒಂದ್ಸಲ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ ನಿಮ್ಗೆ. ಯಾವಾಗ್ಲೂ ಕೋಸಿನ ಸಾಂಬಾರೇ ಮಾಡಿದ್ರೆ ಅದು ಚೆನ್ನಾಗಿರಲ್ಲ. ಸೊ ಅದಕ್ಕೆ ಇವಾಗ ನೋಡಿ, ಫ್ಲೇಮ್ ಎಲ್ಲ ಆಫ್ ಮಾಡಿದ್ದೀನಲ್ಲ, ಇವಾಗ ಅರಿಶಿನ ಮತ್ತೆ ಖಾರದ ಪುಡಿ ಮತ್ತೆ ಧನಿಯಾ ಪುಡಿ ಹಾಕೊಂತಿದೀನಿ. ಇದು ನಾನು ಮನೇಲೆ ಬಿಡಿಸಿರೋದು, ಅದರಿಂದ ನಾನು ಟೂ ಟೂ ಟೇಬಲ್ ಸ್ಪೂನ್ ಹಾಕೊಂತೀನಿ. ನಿಮಗೆ ಎಷ್ಟಾಗುತ್ತೆ ಅಂಗಡಿದಾದ್ರೆ ಧನಿಯಾ ಪುಡಿ ಎರಡು ಟೇಬಲ್ ಸ್ಪೂನ್ ಹಾಕಿದ್ರೆ ಖಾರದ ಪುಡಿನ ಒಂದ್ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ಳಿ. ಅವಾಗ ಖಾರ ಕರೆಕ್ಟಾಗಿ ಆಗುತ್ತೆ ನಿಮ್ಗೆ. ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ, ಇವಾಗ ಕೊತ್ತಂಬರಿ ಎಲ್ಲ ಹಾಕ್ಬಿಟ್ಟು ಯಾವ ತರ ಮಿಕ್ಸ್ ಮಾಡ್ತಿದ್ದೀನಿ ಅಂತ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ತಣ್ಣಗ ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಬೇಕು. ಅದನ್ನ ಯಾವತ್ತು ನೆನ್ಪಿಟ್ಕೊಳ್ಳಿ, ಇಲ್ಲಾಂದ್ರೆ ಬಿಸಿ ಇದ್ದಾಗ್ಲೇ ನಾವು ಹಾಕಿದ್ರೆ ಮಿಕ್ಸಿ ಜಾರಲ್ಲಿ ರುಬ್ಬಲ್ಲ ಮತ್ತೆ ಮಿಕ್ಸಿ ಬೇಗ ಹಾಳಾಗುತ್ತೆ. ಈ ಬಸ್ ಸಾಂಬಾರೆಲ್ಲ ಮಾಡಿದ್ರೆ ಇದು ನೆನ್ಪಿಟ್ಕೋಬೇಕು, ಖಾರ ಯಾವತ್ತು ತಣ್ಣಗಾಗ್ಬೇಕು, ಯಾವ್ದೇ ಹುರಿದಿರೋ ಖಾರ ಆದ್ರೂ. ಇಲ್ಲಿ ತೋರಿಸ್ತಿದೀನಿ ನೋಡಿ, ನಾನೊಂದು ಅಗ್ಲಾನೆ ಪಾತ್ರೆ ತಗೋಬಿಟ್ಟು ಅದ್ರ ಕೆಳಗಡೆ ತಣ್ಣೀರ್ ಹಾಕಿ ಅದ್ರ ಮೇಲೆ ಇದನ್ನ ಇಡ್ತಿದೀನಿ. ಇವಾಗ ನಾನು ಪಲ್ಯ ಮಾಡೋ ಅಷ್ಟ್ರಲ್ಲಿ ಅದು ನೀಟಾಗಿ ತಣ್ಣಗಾಗಿರುತ್ತೆ. ಇಲ್ಲಿ ನೋಡಿ, ನಿಮ್ಗೆ ಆ ತರ ಅಮ್ಕಿದ್ರು ಅಮುಕ್ ಹೋಗ್ಬಾರ್ದು, ಅದು ಮೆತ್ತಗಾಗಿರ್ಬಾರ್ದು. ಅದಕ್ಕೆ ವಿಸಲ್ ಬಂದಿದ ತಕ್ಷಣ ತೆಗೆದ್ಬಿಟ್ಟು ನೀವು ಅದನ್ನ ಆಫ್ ಮಾಡ್ಕೋಬೇಕು. ಇವಾಗ ನೋಡಿ, ನಾನು ಪಲ್ಯ ಯಾವ ತರ ಮಾಡೋದು ಅಂತ ತೋರಿಸ್ತೀನಿ. ಇದ್ರಲ್ಲೇ ಒಂದ್ ಬಾಣ್ಲಿಗೆ ಇವಾಗ ತೋರ್ಸಿದ್ನಲ್ಲ ಅದೇ ಬಾಣ್ಲಿಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಪಲ್ಯ ಮಾಡೋದೆಲ್ಲ ತುಂಬಾ ಈಸಿ. ಎಣ್ಣೆ ಬಿಸಿ ಆದ್ಮೇಲೆ ಸಾಸಿವೆ ಹಾಕೊಳ್ಳಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಈಗ ಕಾಣಿಸ್ತಿದೆ ನೋಡಿ ಯಾವ ತರ ಮಾಡ್ತಿದ್ದೀನಿ ಅಂತ. ಸಾಸಿವೆ ಚಟಪಟ ಅಂತ ಅಂದ್ಮೇಲೆ ಜೀರಿಗೆ ಹಾಕೊಳ್ಳಿ ಒಂದ್ ಟೇಬಲ್ ಸ್ಪೂನು. ಆಮೇಲೆ ಸ್ವಲ್ಪ ಕರಿಬೇವು ಹಾಕೊಳ್ಳಿ. ನೀವು ಹಿಂಗ್ ಹಾಕೊಳ್ಳಿ, ನಂದು ಹಿಂಗ್ ಹಾಕಿರೋದು ಮಿಸ್ ಆಗಿದೆ. ಸೊ ಹಿಂಗ್ ಹಾಕೊಂಡ್ರೆ ಎಲ್ಲ ಅಡ್ಗೆನೂ ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರಲ್ಲ. ಸೊ ಅದರಿಂದ ಇವಾಗ ನೋಡಿ ಈರುಳ್ಳಿ ಹಾಕ್ತಿದ್ದೀನಿ, ಅರ್ಧ ತೆಗ್ದಿಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಇವಾಗ ಈರುಳ್ಳಿ ಹಾಕ್ತೀನಿ. ಇದಕ್ಕೆ ಈರುಳ್ಳಿನೇ ಟೇಸ್ಟು, ಅದರಿಂದ ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗ್ಲಿ.
ಆಮೇಲೆ ಇದಕ್ಕೆ ಪಲ್ಯ ಹಾಕೊಂಡು ಮಿಕ್ಸ್ ಮಾಡಿದ್ರೆ ಮುಗೀತು, ಪಲ್ಯ ಬೇಗ ಆಗೋಗುತ್ತೆ. ಇವಾಗ ನೋಡಿ, ನಾನು ಇದಕ್ಕೆ ಹಸಿರು ಮೆಣಸಿನ್ಕಾಯಿ ತಗೊಂತಿಲ್ಲ, ಒಣಮೆಣಸಿನ್ಕಾಯಿ ತಗೋತಿದ್ದೀನಿ. ಯಾಕೆ ಅಂತ ಅಂದ್ರೆ ಹಸಿರು ಮೆಣಸಿನ್ಕಾಯಿ ಅದು ಪಲ್ಯನೂ ಗ್ರೀನ್ ಕಲರ್ ಇರೋದ್ರಿಂದ ಕಾಣಿಸಲ್ಲ, ಮಕ್ಳಿಗೆ ತಿನ್ನಕ್ ಆಗಲ್ಲ ಅಂತ. ಇಲ್ಲಿ ಕಾಣಿಸ್ತಿದೆಯಲ್ಲ ಯಾವ ತರ ಎಣ್ಣೆ ಬಿಟ್ಕೊಂಡಿದೆ ಅಂತ. ಇವಾಗ ನೋಡಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಇವಾಗ ಹಾಕ್ತಿದ್ದೀನಿ ನಾನು ಬೇಯಿಸ್ಕೊಂಡಿರೋ ಹೀರೆಕಾಯಿನ ಮತ್ತೆ ಇದನ್ನ. ಇವಾಗ ಅದಕ್ಕೆ ಮೇಲ್ಗಡೆ ಕೊಬ್ಬರಿ ಹಾಕ್ಬಿಟ್ಟು ಇವಾಗ ಅದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕಷ್ಟೇ. ತುಂಬಾ ಮಿಕ್ಸ್ ಮಾಡೋಕೆ ಮತ್ತೆ ಕಲಿಸ್ತಾನೆ ಇರ್ಬೇಕು ಆ ಥರದ್ದು ಏನು ಇಲ್ಲ. ಹಾಕಿದ ತಕ್ಷಣ ನೀಟಾಗಿ ಮಿಕ್ಸ್ ಮಾಡ್ಬಿಟ್ಟು ಒಂದ್ಸಲ ಲಿಡ್ನ ಕ್ಲೋಸ್ ಮಾಡ್ಬಿಟ್ಟು ಮುಚ್ಚಿ ತೆಗ್ದಿಟ್ಬಿಡಿ ಅಷ್ಟೇ. ಇದಕ್ಕೇನ್ ಮತ್ತೆ ಫುಲ್ ಮಿಕ್ಸ್ ಮಾಡ್ಬೇಕು ಅಂತ ಎಲ್ಲ ಮಿಕ್ಸ್ ಮಾಡೋಕ್ ಹೋದ್ರೆ ಫುಲ್ ಮೆತ್ತಗಾಗ್ಬಿಡುತ್ತೆ, ಗಮನ ಇಟ್ಟು ಮಾಡಿ. ಇವಾಗ ನೋಡಿ, ಇದು ಖಾರ ರುಬ್ಕೊಳ್ಳೋಕೆ ಅಂತ ತಗೊಂಡೋಗಿದ್ನಲ್ಲ, ಅದು ತಣ್ಣಗಾಗಿ ರುಬ್ಬಿದೀನಿ. ಇವಾಗ ನೀರ್ ತೆಗ್ದು ಸೋಸ್ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಕೂಡ ಹಾಕಿ ಮಿಕ್ಸ್ ಮಾಡ್ಕೊಂತಿದೀನಿ. ಫಸ್ಟ್ ಬಸ್ಸಾರ್ನ ಯಾವತ್ತೇ ಆಗ್ಲಿ ನೀರ್ ಸೋಸಿರ್ತೀವಲ್ಲ, ಅದಕ್ಕೆ ಖಾರನ ಮಿಕ್ಸ್ ಮಾಡ್ಬಿಟ್ಟು ಕಾಯಕ್ ಇಡ್ಬೇಕು ನಾವು ಫಸ್ಟ್. ಆಮೇಲೆ ಒಗ್ಗರಣೆ ಹಾಕ್ಬಿಟ್ಟು ಅದ ಖಾರ ಹಾಕ್ಬಿಟ್ಟು ಆ ತರ ಎಲ್ಲ ಮಾಡಕ್ ಹೋದ್ರೆ ನಮಗ್ ಟೇಸ್ಟ್ ಹೋಗ್ಬಿಡುತ್ತೆ. ಸೊ ಅದ್ರಿಂದ ಇವಾಗ ನೋಡಿ, ನಿಮ್ಗೆ ಎಷ್ಟ್ ನೀರ್ ಬೇಕೋ ಅಷ್ಟ್ ನೀರ್ ಹಾಕೊಳ್ಳಿ. ಮತ್ತೆ ಸಾಂಬಾರ್ ನಿಮ್ಗೆ ಎಷ್ಟ್ ಬೇಕಷ್ಟ್ ನೋಡಿ ಅದಕ್ಕೆ ಇಟ್ಕೊಬಿಟ್ಟು ಇವಾಗ ಗ್ಯಾಸ್ ಆನ್ ಮಾಡ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಕೋಬೇಕು ನಾವು. ಇಲ್ಲಿ ನೋಡಿ, ನೀಟಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಯಾವ ತರ ಸಾಂಬಾರ್ ಯಾವ ಹದದಲ್ಲಿ ಇರ್ಬೇಕು ಅಂತ ತೋರಿಸ್ತೀನಿ ನೋಡಿ. ಬಸ್ ಸಾಂಬಾರು ಈ ತರ ಸ್ವಲ್ಪ ಗಟ್ಟಿಯಾಗಿದ್ರೆ ಸಾಕು. ಮತ್ತೆ ಇದು ಬೇಯಿಸ್ತಾ ಬೇಯಿಸ್ತಾ ರುಚಿ ಜಾಸ್ತಿ ನಮ್ಗೆ. ಒಂದ್ಸಲ ಬೇಯಿಸಿಡಿ, ಮತ್ತೆ ಇನ್ನೊಂದ್ ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಂದ್ಸಲ ಕಾಯಿಸಿಡಿ, ಅವಾಗ ತುಂಬಾ ಚೆನ್ನಾಗಾಗಿರುತ್ತೆ. ಇಲ್ಲಿ ನೋಡಿ, ಪಲ್ಯ ತೋರಿಸ್ತಿದೀನಿ. ಪಲ್ಯ ಆಯ್ತು. ಇವಾಗ ತೆಗ್ದು ಅದನ್ನ ಸೈಡಿಗೆ ಇಡ್ಬೇಕಷ್ಟೇ. ಇವಾಗ ನೋಡಿ, ಬಿಡಿ ಬಿಡಿಯಾಗಿ ಎಷ್ಟು ನೀಟಾಗಿ ಆಗಿದೆ ಅಂತ. ಇವಾಗ ಸಾಂಬಾರ್ಗೆ ಉಪ್ಪು ಹಾಕೊಂತಿದೀನಿ, ಎರಡ್ ಟೇಬಲ್ ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಅದಾದ್ಮೇಲೆ ಇವಾಗ ಕಾಯಕ್ಕೆ ಇಡೋಣ ನಾವು ಒಲೆ ಮೇಲೆ. ಅದನ್ನ ಚೆನ್ನಾಗಿ ಕಾಯ್ಲಿ. ಇಲ್ಲಿ ನೋಡಿ, ಕಾಯ್ತಿದೆ, ಯಾವ ತರ ಬರ್ತಿದೆ ಸಾಂಬಾರ್ ಕುದೀತಿದೆ ಅಂತ. ಈ ತರ ನೊರೆ ನೊರೆ ಕಾಣಿಸ್ದಾಗ ಚೆನ್ನಾಗಿ ಕುದೀತಿದೆ ಅಂತ ಅರ್ಥ. ಇವಾಗ ನಿಮಗೆ ಸ್ಮೆಲ್ ಬರಕ್ ಸ್ಟಾರ್ಟ್ ಆಗುತ್ತೆ. ಆ ಸ್ಮೆಲ್ಲೇ ನಿಮ್ಗೆ ಇಷ್ಟ ಆಗುತ್ತೆ ಸಾಂಬಾರ್ ಚೆನ್ನಾಗಿದೆಯೋ ಇಲ್ವೋ ಅಂತ. ಮತ್ತೆ ಸಪ್ಪೆ ಆಗಿದ್ರು ನಿಮಗೆ ಗೊತ್ತಾಗುತ್ತೆ, ಸಾಂಬಾರ್ ಸ್ಮೆಲ್ ನಿಮ್ಗೆ ಜಾಸ್ತಿ ಹೊಡೆಯಲ್ಲ. ಸೊ ಅದರಿಂದ ಆಮೇಲೆ ಸ್ವಲ್ಪ ಒಂದ್ ಸ್ವಲ್ಪ ಉಪ್ಪು ಹಾಕ್ಬೇಕು. ನೆಕ್ ನೋಡ್ಬಿಟ್ಟು ಉಪ್ಪು ಹಾಕಿ ನಿಮ್ಗೆ ಎಷ್ಟು ಬೇಕಷ್ಟು. ಇಲ್ಲಿ ನೋಡಿ, ಕಾಣಿಸ್ತಿದೆಯಲ್ಲ, ಈ ತರ ಕಲ್ಸ್ಕೊಳ್ಳಿ ನೀಟಾಗಿ. ಸಾಂಬಾರೆಲ್ಲ ಕಲ್ಸ್ಕೋಬೇಕು ನಾವು, ಕೆಳಗಡೆ ತಳ ಹಿಡಿದೇ ಇರೋ ತರ. ಯಾಕೆ ಅಂತ ಅಂದ್ರೆ ಅದು ನೀಟಾಗಿ ಬೇಯ್ತಾ ಬೇಯ್ತಾ ನಮಗೆ ತುಂಬಾ ಟೇಸ್ಟ್ ಬರುತ್ತಲ್ಲ, ಅದರಿಂದ. ಇದು ನೋಡಿ, ಅದಕ್ಕೆ ಒಗ್ಗರಣೆ ಹಾಕೋಣ ಅಂತ ಅಂದ್ಬಿಟ್ಟು ಒಂದ್ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಜೀರಿಗೆನು ಮತ್ತೆ ಸಾಸಿವೆ ಹಾಕ್ತಿದೀನಿ ಅದಕ್ಕೆ. ಆಮೇಲೆ ಅದು ಚೆನ್ನಾಗಿ ಕುದ್ಮೇಲೆ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ. ಯಾವತ್ತೇ ಆಗ್ಲಿ ಬಸ್ ಸಾಂಬಾರ್ಗೆ ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡಿ, ಅದು ತುಂಬಾ ಟೇಸ್ಟ್. ಇವಾಗ ನೋಡಿ, ಒಂದ್ ಇಂಚಷ್ಟು ಹಿಂಗ್ ಹಾಕ್ತಿದೀನಿ ಇವಾಗ. ಇವಾಗ ನೆಕ್ಸ್ಟ್ ಕರಿಬೇವು ಹಾಕೋಣ ಅದಕ್ಕೆ. ಕರಿಬೇವು ಹಾಕಾದ್ಮೇಲೆ ಒಗ್ಗರಣೆ ರೆಡಿ. ಇಲ್ಲಿ ನೋಡಿ, ಬೆಳ್ಳುಳ್ಳಿ ಹಾಕಿದೀನಿ. ನಾನು ಯಾವ ತರ ಮಾಡಿ ತೋರ್ಸಿದೀನಿ, ನೀವು ಅದೇ ತರ ಮಾಡಿ ಒಂದ್ ಅರ್ಧ ಗಂಟೆಯಲ್ಲೆಲ್ಲ ಇದನ್ನ ಮಾಡಿ ಮುಗಿಸ್ಬೋದು. ಅದೇ ಸಖತ್ ಟೇಸ್ಟ್ ಆಗಿರುತ್ತೆ, ಪದೇ ಪದೇ ಮಾಡ್ತಾನೆ ಇರ್ತೀರ. ಇವಾಗ ನೋಡಿ, ಸಾಂಬಾರ್ ಕುದೀತಿದೆಯಲ್ಲ, ಅದನ್ನ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ ನಾನು. ಇವಾಗ ಮಿಕ್ಸ್ ಮಾಡಾದ್ಮೇಲೆ ಇಷ್ಟೇ, ಇನ್ ಎರಡ್ ನಿಮಿಷ ಅದನ್ನ ಕುದಿಯಕ್ಕೆ ಇಟ್ಬಿಟ್ಟು ಆಫ್ ಮಾಡ್ತೀನಿ. ಅವಾಗ ಏನ್ ಸಖತ್ತಾಗಿ ಬಂದಿರುತ್ತೆ ಅಂತ ನೀವೇ ನೋಡಿವ್ರಂತೆ. ನಾನು ನಮ್ಮ ಮನೆಯವ್ರಿಗೆ ಲಂಚ್ ಬಾಕ್ಸ್ನ ಇದೇ ಪ್ಯಾಕ್ ಮಾಡ್ತಿರೋದು ಇವತ್ತು. ನಿಮಗೂ ತೋರ್ಸೋಣ ಅಂತ ಮಾಡಿ ತೋರಿಸ್ತಿದ್ದೀನಿ ಅಷ್ಟೇ. ಇವಾಗ ನೋಡಿ, ಚೆನ್ನಾಗಿ ಕುದೀತಿದೆ ಸಾಂಬಾರು. ಈ ತರ ಕುದ್ದಾದ್ಮೇಲೆ ಆಫ್ ಮಾಡ್ಬಿಟ್ಟು ಮತ್ತೆ ಇನ್ನೊಂದು ಅರ್ಧ ಗಂಟೆ ಆದ್ಮೇಲೆ ನೀವು ಊಟ ಎಲ್ಲ ಮಾಡಾದ್ಮೇಲೆ ಅದನ್ನ ಹಾಕಿ, ಅವಾಗ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಾನು ನಮ್ಮ ಮನೆಯವ್ರಿಗೆ ಪಲ್ಯ, ಮೊಸರು ಮತ್ತೆ ಸಾಂಬಾರ್ನ ಅನ್ನನ ಪ್ಯಾಕ್ ಮಾಡ್ತಿದ್ದೀನಿ. Thank you for watching Triveni Kannada YouTube ಚಾನಲ್ನ.